ತುಂಬ ಜನ ಅದನ್ನ ಫಾಲೋ ಮಾಡೋರಿದ್ದಾರೆ. ಅದು ನಿಜವಾಗ್ಲೂ ತುಂಬ ಖುಷಿ ಕೊಡ್ತಕ್ಕಂಥ ವಿಚಾರ. ಅವರ ಶ್ರಮ ತುಂಬ ಜಾಸ್ತಿ ಇದೆ. ಅಂದರೆ ಪ್ರತಿ ದಿನಕ್ಕೆ ಅವರು ಕೂಡ ಒಂದು ಅಡಿಗೆಯನ್ನು ಹೇಳಬೇಕು, ಆರೋಗ್ಯಕರವಾದ ಅಡಿಗೆ ಹೇಳಬೇಕು, ಆ ಅಡಿಗೆಯ ಆರೋಗ್ಯ ಗುಣಗಳೇನು ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಬೇಕು. ಸೊ ಅವರ ಹೋಮ್ವರ್ಕು, ಅವರ ಪ್ರಿಪ್ರೇಷನ್ ಸಿಕ್ಕಾಪಟ್ಟೆ ಇದೆ. ಅದನ್ನ ಅವರೆಷ್ಟು ಚೆನ್ನಾಗಿ ನಿಭಾಯಿಸ್ತಾರೆ ಅಂದರೆ ಕೆಲವು ಸರ್ತಿ ನಾನು ದಿಗ್ಭ್ರಮೆಗೊಳಗಾಗ್ತೀನಿ, ಇವ್ರಿಗೆಲ್ಲ ಇಷ್ಟೊಂದು ನಾಲೆಜ್ ಎಲ್ಲಿ ಸ್ಟೋರ್ ಮಾಡ್ಕೊಂಡಿದ್ದಾರೆ, ಇವ್ರದ್ದೇನು, ಇವರು ತಲೆಯಲ್ಲಿರೋ ಹಾರ್ಡ್ ಡಿಸ್ಕ್ ಕೆಪಾಸಿಟಿ ಏನು ಅಂತ ಒಂದು ಸ್ವಲ್ಪ ದಿಗ್ಭ್ರಮೆ ಆಗುತ್ತೆ ನನಗೆ. ಅಷ್ಟು ವಿಚಾರಗಳನ್ನು ತಿಳ್ಕೊಂಡು ಅಷ್ಟು ನಮಗೆ ಮಾರ್ಗದರ್ಶನ ಕೊಡ್ತಾ ಇರ್ತಾರೆ. ಸೊ ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಇಡೀ ತಂಡದ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಾನು ಏನೇ ಕೆಲಸ ಮಾಡಿದ್ರು ನನ್ನ ಜೊತೆಗೆ ನಿಲ್ಲೋದು ನಮ್ಮ ಆತ್ಮೀಯ ಮಿತ್ರರಾದಂಥ MS ನರಸಿಂಹಮೂರ್ತಿಗಳು. MS ನರಸಿಂಹಮೂರ್ತಿಗೂ ಅಡಿಗೆಗೂ ಏನು ಸಂಬಂಧ ಅಂತ ನೀವು ಕೇಳ್ಬೋದು. ಹಾಸ್ಯ ಇಲ್ದಿರ ಜೀವನ ಇಲ್ಲ. Just imagine food and laughter, what a combination. Food and laughter, ಈ ಕಾಂಬಿನೇಷನ್ ಇದೆಯಲ್ಲ, ಇದು ಈ ಬೊಂಬಾಟ್ ಭೋಜನ ಕಾರ್ಯಕ್ರಮದಲ್ಲೂ ಬರ್ತಾ ಇರುತ್ತೆ. ಬೇಕಾದಷ್ಟು ವಿಚಾರಗಳನ್ನು ನಾವು ಡಿಸ್ಕಸ್ ಮಾಡ್ತೀವಿ. ಮುನ್ನುಡಿಗಳು ಬರ್ಕೊಡ್ತಾರೆ ನನ್ನೆಲ್ಲ ಪುಸ್ತಕಗಳಿಗೆ. ಮತ್ತು ನಾವು ಒಂದಷ್ಟು ಹಾಸ್ಯದೇ ಸೆಗ್ಮೆಂಟ್ಗಳು ಮಾಡಿದಾಗ ಆ ಹಾಸ್ಯಕ್ಕೆ ಏನು ಬೇಕೋ ಅದಷ್ಟು ಸ್ಕ್ರಿಪ್ಟು ಸಾರೇ ಬರ್ಕೊಟ್ಟಿದ್ದು. ಸೊ ನಾನು ಏನೇ ಮಾಡಿದ್ರು ನನ್ನ ಜೊತೆಗಿರ್ತಾರೆ. ಸೊ ಈ ಕಾರ್ಯಕ್ರಮದಲ್ಲೂ ಅವ್ರು ಇರಲೇಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ಅವ್ರಿಗೂ ಕೂಡ ನಾನು ನನ್ನ ತಂಡದ ಪರವಾಗಿ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. MS ನರಸಿಂಹಮೂರ್ತಿಗಳು ಫಸ್ಟ್ ಒಂದೆರಡು ಮಾತಾಡ್ಬಿಟ್ರೆ ನಾವೆಲ್ಲ ಒಂದು ನಗ್ತಾ ನಗ್ತಾ ಕಾರ್ಯಕ್ರಮ ಶುರು ಮಾಡ್ಬಿಡ್ಬೋದು. ಮುನ್ನುಡಿ.
ನಮಸ್ಕಾರ. ಇದು ಒಂಥರ ಅಮೇಝಿಂಗು, ಅಂದರೆ ಆಶ್ಚರ್ಯಕರವಾದ ವಿಷಯ. 1600 ಎಪಿಸೋಡು ಪ್ರತಿನಿತ್ಯ ತಪ್ಪದೆ ಒಬ್ಬರೇ ಆ್ಯಂಕರ್ ಮಾಡ್ತಾ ಅಡುಗೆ ಮಾಡಿರ್ತಕ್ಕಂಥದ್ದು ಒಂದು ಜಾಗತಿಕ ದಾಖಲೆ ಅಂತ ನಾನು ಸಂತೋಷ ಹಂಚ್ಕೋತಾ ಇದ್ದೀನಿ ನಿಮ್ಮ ಎದುರುಗಡೆ. ಆ ಥರದ್ದು ಬೇರೆ ಯಾವುದು ಇಲ್ವೇ ಇಲ್ಲ ಇವತ್ತಿನವರೆಗೆ. ನಾನೆಲ್ಲ ಚೆಕ್ ಮಾಡಾಯ್ತು. ಅಲ್ಲ, 1600 ಎಪಿಸೋಡ್ ಒಂದಿನ ಮಿಸ್ ಆಗಿಲ್ಲ. ಅಂದರೆ ಕೆಲವು ಸಲ ಏನೋ ಕಾರಣಕ್ಕೊಂದು ರಿಪೀಟ್ ಕೊಡ್ತಾರೆ, ನಿನ್ನೆದು ಅಥವಾ ಲಾಸ್ಟ್ ಮಂತ್, ಆ ಥರ ಹಾಗೇ ಇಲ್ಲ. ಮತ್ತು 1600 ಎಪಿಸೋಡ್ ಇರ್ತಕ್ಕಂಥ ಅಡಿಗೆಯನ್ನು ಮಾಡೋದು ಹೇಗೆ ಅಂತ ಆ ವಿವರಗಳನ್ನು ಕೊಟ್ಟಿದ್ದು ಕೂಡ ಗೀತಾ ಅವರೇ. ಅವರು ಒಂದಿನ ಮಿಸ್ ಆಗಿಲ್ಲ. ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಒಂದು ಮನೆ ಅಂತಂದ್ಮೇಲೆ, ಕುಟುಂಬ ಅಂತಂದ್ಮೇಲೆ ಅಲ್ಲಿ ಎಷ್ಟೋ ಬೇರೆ ಕೆಲಸ ಕಾರ್ಯಗಳಿರುತ್ತೆ, ಮದುವೆಗಳಿರುತ್ತೆ, ಮುಂಜಿ ಇರುತ್ತೆ, ಬೇರೆ ಊರು ಹೋಗೋದಿರುತ್ತೆ, ಬೇರೆ ಬೇರೆ ದೇಶಕ್ಕೆ ಹೋಗೋದಿರುತ್ತೆ. ಅಂತಹದ್ರಲ್ಲಿ ಕೂಡ ಇವರು ಒಂದು ದಿನ ತಪ್ಪದೆ ಮಾಡಿರ್ತಕ್ಕಂಥದ್ದು ಆಶ್ಚರ್ಯ. ಎಲ್ಲೆಲ್ಲಿ ಹೋಗಿದ್ದಾರೆ ನೀವು? ಕೋವಿಡ್ ಟೈಮಲ್ಲಿ ಕೆಲಸ ಮಾಡಿದ್ದು ಮೂವರು ಮಾತ್ರನೇ. ಒಂದು ಪೊಲೀಸರು, ಇನ್ನೊಂದು ಡಾಕ್ಟ್ರು, ಮೂರನೇದು ಬೊಂಬಾಟ್ ಭೋಜನದವರು.
ಇದು ಒಂದು ಆಶ್ಚರ್ಯಕರವಾದ ವಿಷಯ. ಇದು ವಿದೇಶಗಳಲ್ಲಂತೂ ಅದೆಷ್ಟು ಡಿಮ್ಯಾಂಡ್ ಇದೆ ಅಂತ ಕಣ್ಣಲ್ಲಿ ನೋಡಿದ್ದೀನಿ ನಾನು. ಅಮೆರಿಕದ 18 ಸಿಟಿಗಳಲ್ಲಿ ನಾನ್ ಸ್ಟಾಪ್ ಆಗಿ ಅವರು ಅಡುಗೆ ಮಾಡಿದ್ದು, ಅಲ್ಲಿದ್ದಾಗಲಿಂದ ಇಲ್ಲಿ ಕಳಿಸ್ಕೊಟ್ಟು ಆ ಕ್ವಾಲಿಟಿ ಮೇಂಟೈನ್ ಮಾಡೋದು. ಸುವರ್ಣ ಚಾನಲ್ಲು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಫೇಮಸ್ ಆಗಿದೆಯೋ ಇಷ್ಟೇ ಫೇಮಸ್ ಎಲ್ಲ ರಾಷ್ಟ್ರಗಳಲ್ಲಾಗಿದೆ ಅಂತಂದ್ರೆ ಅದು ತಪ್ಪೇನಲ್ಲ. ಅದು ಬಹಳ ದೊಡ್ಡ ವಿಷಯ. ಅದು ಸೌತ್ ಆಫ್ರಿಕಾದಲ್ಲಿ, ಆಫ್ರಿಕಾದಲ್ಲಿ, ಆಸ್ಟ್ರೇಲಿಯಾದಲ್ಲಿ, ಆಮೇಲೆ ಅಮೇರಿಕಾದಲ್ಲಿ, ಅಮೇರಿಕದ ಗಲ್ಲಿ ಗಲ್ಲಿಗಳಲ್ಲಿ, 18 ಜಿಲ್ಲೆಗಳಲ್ಲಿ, 18 ಸ್ಟೇಟ್ಸ್ ಬರ್ತಲ್ಲ ಅಲ್ಲಿ ಸುವರ್ಣ ವಾಹಿನಿ ಅಷ್ಟೇ ಅದು ಫೇಮಸ್ ಆಗಿದೆ. ಇದು ಅಂದ್ರೆ ಒಂದು ಅಕ್ಕಿ ಒಂದು ಬೇಳೆ ಇಟ್ಕೊಂಡು ಎಷ್ಟು ಆಟ ಆಡ್ತಾರೆ ಇವರು ಅಂತ ನಂಗೆ ಆಶ್ಚರ್ಯ ಆಗುತ್ತೆ ಎಷ್ಟೋ ಸಲ. ಏಕೆಂದ್ರೆ ಆ ವೈವಿಧ್ಯ ಇದೆಯಲ್ಲ. ಈಗ ಕ್ರಿಕೆಟ್ ತಗೊಳ್ಳೋದಾದ್ರೆ ನೀವು ಒಂದೇ ಬಾಲು ಒಂದೇ ಬ್ಯಾಟು ಅಷ್ಟೇ, ಇನ್ನೇನಿಲ್ಲ. ಬಟ್ ಅದ್ರಲ್ಲಿ ಎಷ್ಟು ವೆರೈಟೀಸ್ ಆಫ್ ಶಾಟ್ಸ್ ಬರುತ್ತೆ ಯೋಚನೆ ಮಾಡಿ. ಸ್ಟ್ರೈಟ್ ಡ್ರೈವ್ ಬರುತ್ತೆ, ಹುಕ್ ಬರುತ್ತೆ, ಸ್ವೀಪ್ ಬರುತ್ತೆ, ಅಥವಾ ಧೋನಿ ಇದು ಹೆಲಿಕಾಪ್ಟರ್ ಶಾಟ್ ಬರುತ್ತೆ, ತೆಂಡೂಲ್ಕರ್ದು ಸ್ಟ್ರೈಟ್ ಡ್ರೈವ್ ಬರುತ್ತೆ, ಸ್ಕೂಪ್ ಶಾಟ್ ಅಂತ ತಿಲಕ್ ರತ್ನಿ ಅವ್ರದ್ದೇ ಅದರ ಸ್ಪೆಷಾಲಿಟಿ. ಈ ತರ ಬಾಲ್ ಒಂದು ಬ್ಯಾಟ್ ಒಂದು ಇಟ್ಕೊಂಡು ಅಷ್ಟು ಶಾಟ್ಗಳನ್ನ ಅವ್ರು ತೆಗಿತಾರಲ್ಲ ಅಥವಾ ಮಾಡ್ತಾರಲ್ಲ, ಚಪ್ಪಾಳೆಗೆ ಇಟ್ಟಿಸ್ತಾರಲ್ಲ, ಹೊಸ ಆನಂದವನ್ನು ಕೊಡ್ತಾರಲ್ಲ, ಅಷ್ಟೇ ಆನಂದ ಒಂದು ಬೇಳೆ ಒಂದು ಅಕ್ಕಿನ ಇಟ್ಕೊಂಡು ಚಂದ್ರು ಕೊಟ್ಟಿದ್ದಾರೆ ಅನ್ನೋದನ್ನ ನಾನಿಲ್ಲಿ ನೆನೀತಾ ಇದ್ದೀನಿ. ಮೊನ್ನೆ ಸಾಂಬಾರನ್ನ ಮಾಡುದು ಫಾರ್ ಎಕ್ಸಾಂಪಲ್, ಅದು ಎಲ್ಲ ಹೋಟ್ಲುಗಳಲ್ಲೂ ಸಿಗ್ತಕ್ಕಂಥ ಸಾಂಬಾರನ್ನ ಮನೆಗಳಲ್ಲಿ ನಾವೇ ಮಾಡ್ಕೋತೀವಿ. ಆದ್ರೆ ಇವರು ಹೇಳಿದ ವೆರೈಟಿ ನೆಕ್ಸ್ಟ್ ನಮ್ಮ ಮನೆಯವರು ಮಾಡಿದ್ರು, ಅದ್ರಲ್ಲಿ ಏನೋ ಒಂದು ವೈವಿಧ್ಯ, ಏನೋ ಒಂದು ಹೊಸ ರುಚಿ ಇದ್ದಿದ್ದನ್ನ ನಾನು ಗಮನಿಸಿದೆ. ಮತ್ತು ಅವ್ರು ಹೇಳಿದ ಎಲ್ಲ ಅಡಿಗೆಗಳು ನಾವು ಪ್ರಯತ್ನ ಮಾಡ್ತಾ ಇರ್ತೀವಿ, ಕೆಲವೆಲ್ಲ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಗೌರಿಯಮ್ಮ ಅವರ ಟಿಪ್ಸ್ ಅಂತೂ ನಮಗೆ ಬಹಳವೇ ಅನುಕೂಲ ಆಗಿದೆ. ಅವ್ರು ಹೇಳಿದ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು ಮತ್ತು ನನ್ನ ಕೂದಲು ಇವತ್ತು ಹುಲ್ಸಾಗಿ ಚೆನ್ನಾಗಿದೆ ಇದೇನೋದಾದ್ರೆ, ಕೂದಲು ಉದುರೋದು ನಿಂತೋಗಿದೆ ಅನ್ನೋದಾದ್ರೆ ಅದು ಗೌರಿಯಮ್ಮ ಅವರೇ ಕಾರಣ. ಚಂದ್ರು ಅವರು ಈ ತರ ಇದ್ದಾರೆ ಅನ್ನೋಕ್ಕೆ ಕೂಡ ಗೌರಿಯಮ್ಮ ಅವರೇ ಕಾರಣ. ಆಯ್ತಾ? ಹೀಗೆ ಅವ್ರು ಕೊಡ್ತಕ್ಕಂಥ ಟಿಪ್ಸ್ ಈಗಲೂ ನಮಗೆ 2 ನಿಮಿಷದಲ್ಲಿದ್ರೆ ನಾವು ಎಷ್ಟು ಅವ್ರಿಗೆ ಸುಲಭವಾಗಿ ಅವರು ನಮ್ಮನ್ನ ತಲುಪ್ತೀವಿ ಅವ್ರನ್ನ ಅಂದ್ರೆ ಪ್ರೀತಿಯಿಂದ ಮಾತಾಡ್ತೀವಿ, ಎಲ್ಲ ಟಿಪ್ಸ್ ಕೊಡ್ತಾರೆ. ಇಲ್ಲಿ ಬಿಡಿ, ನಾವೆಲ್ಲ ವಿದೇಶಕ್ಕೆ ಹೋದಾಗ ಗೌರಿಯಮ್ಮ ಅವ್ರಿಗೆ ಒಂದು ಪತ್ರ ಬರೆದಿದ್ದೆ, ಅದನ್ನು ಓದಿದ್ರು, ಅವರು ಟಿಪ್ಸ್ ಕೊಟ್ಟಿದ್ದಾರೆ, ಅದು ವರ್ಕ್ ಆಗ್ತಿದೆ, ಹೋದ್ರೆ ಹೇಳಿ ಅಂತ ಅಲ್ಲಿಂದ ಹೇಳಿ ಕಳಿಸ್ತಾರೆ. ಸೊ ಈ ತರದ್ದು ನಮಗೆ ಅನುಭವಕ್ಕೆ ಬರ್ತಾ ಇದೆ. ಮತ್ತು ಪ್ರತಿಯೊಂದು ಸೀಸನ್ ಅಲ್ಲೂ ಒಂದು ವೆರೈಟಿ ಕೊಡ್ತಾ ಇದ್ದಾರೆ. ಎಷ್ಟು ವೆರೈಟಿ ಅಂತಂದ್ರೆ ನನಗೆ ಆಶ್ಚರ್ಯವಾಗುತ್ತೆ.
ಬ್ಯೂಟಿ ಟಿಪ್ಸ್ ಕೊಡ್ತಾರೆ, ಹೇರ್ ಸ್ಟೈಲ್ ಕೊಡ್ತಾರೆ, ಮೇಕಪ್ ಸಂಬಂಧಪಟ್ಟಿದ್ದು ಕೊಡ್ತಾರೆ, ಆಮೇಲೆ ಮನೆ ಡೆಕೋರೇಷನ್ ಬಗ್ಗೆ ಕೊಡ್ತಾರೆ. ಹೀಗೆ ಆರೋಗ್ಯದ ಜೊತೆಗೆ ಹಲವು ಹತ್ತು ವಿಚಾರಗಳನ್ನು ಕೊಡ್ತಾ ಇರ್ತಕ್ಕಂಥ 1600 ಅಂದ್ರೆ ಇದೊಂದು ದೊಡ್ಡ ವಿಕ್ರಮ. ಇದನ್ನು ಸಾಧನೆ ಮಾಡಿರ್ತಕ್ಕಂಥವರು. ಈ ಇನ್ಫ್ಯಾಕ್ಟ್ ಅಡಿಗೆಗೂ ಚಂದ್ರಗೂ ಬಹಳ ಹತ್ತಿರದ ನಂಟಿದೆ. ಹೆಂಗೆ ಅಂದ್ರೆ, ಬೆಂಗಳೂರಿಗೆ ದೂರದರ್ಶನ ಪದಾರ್ಪಣೆ ಮಾಡಿದಾಗ ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ಮೊಟ್ಟ ಮೊದಲ ಅಡಿಗೆಯ ಕಾರ್ಯಕ್ರಮವನ್ನ ಬೆಂಗಳೂರಿನ ದೂರದರ್ಶನ 1988ರಲ್ಲಿ ಫಸ್ಟ್ ಅಡಿಗೆಯನ್ನು ಮಾಡಿದ್ದೇ ಇವರು. ಆ ಕಾರ್ಯಕ್ರಮ ಅದು ಪೈನೀರ್ಸ್ ಇವರು ಅಲ್ಲ, ಫಸ್ಟ್ ನಳಪಾಕ ಅಂತ ಅದ್ರ ಹೆಸರು ನೆನಪಿದೆ, ನಳಪಾಕ ಅಂತ. ಸೊ ಅಲ್ಲಿ ಶುರು ಮಾಡಿದ್ದು ಇವತ್ತಿನವರೆಗೂ ಇಲ್ಲ, ಮತ್ತೆ ಸೌಟೆ ಕೆಳಗಡೆ ಇಟ್ಟಿಲ್ಲ. ಮತ್ತು ಗೀತಾ, ಹೌದು, ಗೀತಾ ಅವ್ರನ್ನ ಮದುವೆ ಆದ್ರು. ಗೀತಾ ಮದುವೆ ಆದ ಮರುದಿನ ಅವ್ರು ಹೇಳಕ್ ಮುಂಚೆನೆ ಏನಾದ್ರು ಒಂದು ಒಳ್ಳೆ ಅಡಿಗೆ ಮಾಡ್ಬೇಕು ಅಂತ ಮಾಡಿ ಇಟ್ರು ನೋಡಿ. ಇವ್ರು ತಿಂದ್ಬಿಟ್ಟು ನಿಮ್ಮಷ್ಟು ಚೆನ್ನಾಗಿ ಅಡಿಗೆ ಮಾಡಕ್ ನಂಗೆ ಬರಲ್ಲ ಅಂದ್ರು. ಆ ಅಡಿಗೆ ಮಾಡೋದು ಇವ್ರು ನಿಲ್ಸಿದ್ರು, ಇವ್ರು ಮುಂದುವರ್ಸಿದ್ರು. ಇದು ಕೂಡ ಸತ್ಯ ನೋಡಿ, ಒಪ್ಕೋತಾ ಇದ್ದಾರೆ. ಸತ್ಯವನ್ನು ಯಾರು ಅಲ್ಗಳೆಯಕ್ ಆಗಲ್ಲ ಸರ್. ಹೀಗಾಗಿ ಆದ್ರೆ ಈಗ ಮೊನ್ನೆ ನಾನು ಇದಕ್ಕೆ ಹೋಗಿದ್ದೆ, ಅಕ್ಕ ಸಮ್ಮೇಳನ ವಾಷಿಂಗ್ಟನ್ ಅಲ್ಲಿ ನಡೆದಾಗ ಅಲ್ಲಿ ಕೊಟ್ಟಿದ್ದು ಇವ್ರದೇ ಸಬ್ಜೆಕ್ಟು, ಅಡಿಗೆ ಯಾರು ಚೆನ್ನಾಗಿ ಮಾಡ್ತಾರೆ, ಗಂಡಸರು ಅಥವಾ ಹೆಂಗಸರು ಅಂತ. ಏನಂತ ಹೇಳೋದು? ನಾ ಹೇಳ್ದೆ ಗಂಡಸರೇ ಚೆನ್ನಾಗಿ ಅಡಿಗೆ ಮಾಡ್ತಾರೆ ಅಂತ. ಹೆಂಗೆ ಅಂತ ಕೇಳಿದ್ರು. ನೀವು ಭೀಮ ಪಾಕ ಕೇಳಿದ್ದೀರಾ, ನಳಪಾಕ ಕೇಳಿದ್ದೀರಾ, ಆದ್ರೆ ದಮಯಂತಿ ಪಾಕ ಎಲ್ಲೂ ಇಲ್ಲ, ಹಿಡಂಬಿ ಪಾಕ ಇಲ್ಲವೇ ಇಲ್ಲ. ಆದ್ರಿಂದ ಗಂಡಸರೇ ಚೆನ್ನಾಗಿ ಅಡಿಗೆ ಮಾಡ್ತಾರೆ ಅಂದಾಗ ಅಲ್ಲಿದ್ದ ಲೇಡೀಸ್ ಎಲ್ಲ ಓ ಅಂತ ಗಲಾಟೆ ಮಾಡಿ ಶುರು ಮಾಡ್ಬಿಟ್ರು. ಆಗ ಹೇಳಿದೆ, ಮಾಸಿಗೆ ಕುಕಿಂಗ್ ಮಾಡೋ.